ಈಶಾ ಗ್ರಾಮೋತ್ಸವದಲ್ಲಿ ಭಾಗವಹಿಸಲು 8100ಕ್ಕೂ ಹೆಚ್ಚು ಗ್ರಾಮೀಣ ಆಟಗಾರರು ಸಜ್ಜು. ಕರ್ನಾಟಕ, ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ, ಪುದುಚೇರಿ ರಾಜ್ಯಗಳಲ್ಲೂ ಗ್ರಾಮೋತ್ಸವ. ಈಶಾ ಔಟ್ರೀಚ್ನಿಂದ ಆಯೋಜಿಸಲ್ಪಟ್ಟ ಈಶಾ ಗ್ರಾಮೋತ್ಸವ ಗ್ರಾಮೀಣ ಅಭಿವೃದ್ಧಿ ಮತ್ತು ಕ್ರೀಡಾ ಪ್ರೋತ್ಸಾಹದಲ್ಲಿ ತೊಡಗಿಸಿಕೊಂಡಿದೆ. ಈಶಾ ಗ್ರಾಮೀಣ ಕ್ರೀಡಾ ಚಟುವಟಿಕೆಗಳ ಪ್ರಭಾವಕ್ಕಾಗಿ ರಾಷ್ಟ್ರೀಯ ಮಾನ್ಯತೆ ಗಳಿಸಿದೆ. ಈ ವರ್ಷದ ಗ್ರಾಮೋತ್ಸವದ ಕ್ರೀಡಾ ಚಟುವಟಿಕೆಗಳು ಇದೇ ತಿಂಗಳು 23ರಂದು ಸರ್ಕಾರಿ ದೈಹಿಕ ಶಿಕ್ಷಣ ಕಾಲೇಜು ಅಗಲಕುರ್ಕಿ ಇಲ್ಲಿ ಮಹಿಳೆಯರಿಗೆ ಥ್ರೋಬಾಲ್ ಮತ್ತು ಪುರುಷರಿಗೆ ವಾಲಿಬಾಲ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಈಶಾ ಸನ್ನಿಧಿ ಸ್ವಯಂ ಸೇವಕರು ತಿಳಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಈಶಾ ಸಂಸ್ಥೆ ಸ್ವಯಂ ಸೇವಕರು 17ನೇ ಗ್ರಾಮೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಕ್ರೀಡಾ ಸ್ಪರ್ಧೆಗಳ ಬಗ್ಗೆ ಮಾಹಿತಿ ನೀಡಿದರು. 17ನೇ ಆವೃತ್ತಿಯಾದ ಈ ವರ್ಷದ ಈಶಾ ಗ್ರಾಮೋತ್ಸವ ಕರ್ನಾಟಕದಾದ್ಯಂತ 700ಕ್ಕೂ ಹೆಚ್ಚು ತಂಡಗಳ ಸ್ಪರ್ಧೆಗಳಿಗೆ ಸಾಕ್ಷಿಯಾಗಿದೆ. ಕಳೆದ ವರ್ಷ ಕರ್ನಾಟಕ ರಾಜ್ಯವು ಅತ್ಯುತ್ತಮ ಆಟವನ್ನು ಪ್ರದರ್ಶಿಸಿ ಪುರುಷರ ವಾಲಿಬಾಲ್ನಲ್ಲಿ ಮೊದಲ, ಎರಡನೇ ಮತ್ತು ಮೂರನೇ ಬಹುಮಾನಗಳನ್ನು ಗೆದ್ದುಕೊಂಡಿತ್ತು ಮತ್ತು ಮಹಿಳೆಯರ ಥ್ರೋಬಾಲ್ನಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದ್ರು.
ನಾನು ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಮೂರನೇ ವರ್ಷ ನಡೀತಿದೆ. ಇದು ಈ ಬಾರಿ ಆರು ರಾಜ್ಯಗಳಲ್ಲಿ ನಡೆಯುತ್ತೆ. ಈ ಸತಿ ಒಡಿಶಾ ಅನ್ನೋ ರಾಜ್ಯ ಆ್ಯಡ್ ಮಾಡಿದ್ದಾರೆ. ಇದರಲ್ಲಿ ಥ್ರೋಬಾಲ್ ಮತ್ತು ವಾಲಿಬಾಲ್ ಇರುತ್ತೆ. ಥ್ರೋಬಾಲ್ ಮಹಿಳೆಯರಿಗಿರುತ್ತೆ, ವಾಲಿಬಾಲ್ ಪುರುಷರಿಗಿರುತ್ತೆ. ಇದ್ರಲ್ಲಿ ರೂಲ್ಸ್ ಎಲ್ಲ ತುಂಬ ಸಿಂಪಲ್ಲು. 13 ವರ್ಷದ ಮೇಲಿರಬೇಕು ಥ್ರೋಬಾಲ್ ಆಡೋದಕ್ಕೆ. ವಾಲಿಬಾಲ್ ಆಡೋದಕ್ಕೆ 14 ವರ್ಷ ಮೇಲಿರಬೇಕು. ಮತ್ತು ತಂಡದವರು ಎಲ್ಲರೂ ಒಂದೇ ಗ್ರಾಮ ಪಂಚಾಯತಿಗೆ ಸೇರಿರಬೇಕು. ಇಷ್ಟಿದ್ರೆ ಅವರು ಇದರಲ್ಲಿ ಭಾಗವಹಿಸ್ಬೋದು. ಎಂಟ್ರಿ ಫೀ ಎಲ್ಲ ಏನೂ ಇಲ್ಲ. ಈಗಾಗಲೇ ಇದರಲ್ಲಿ 60ಕ್ಕಿಂತ ಹೆಚ್ಚು ವಾಲಿಬಾಲ್ ತಂಡಗಳು ರಿಜಿಸ್ಟರ್ ಆಗಿದೆ. ಥ್ರೋಬಾಲ್ ಅರೌಂಡ್ 15 ಆಗಿದೆ ಆಲ್ರೆಡಿ. ಇದ್ರದ್ದು ಮೇಯ್ನು ನಮ್ಮ ಉದ್ದೇಶ ಏನು ಅಂದರೆ, ಎಲ್ಲ ಹಳ್ಳಿ ಗ್ರಾಮ ಜನತೆ ಆಚೆ ಬಂದು ಅವ್ರ ಮನೆಗಳಿಂದ ಇದು ಒಂದು ಆಟದನ ಒಂದು ಅವರ ಕಲ್ಚರಲ್ಲಿ ಇದನ್ನ ಹಾಕೊಳ್ಳಿ ಅಂತ. ಯಾಕಂದರೆ ಈಗಿನ ದಿನದಲ್ಲಿ ಎಲ್ಲ ಟೆಕ್ನಾಲಜಿ ಜಾಸ್ತಿ ಆಗಿಬಿಟ್ಟು ಎಲ್ಲ ಮೊಬೈಲು ಅದು ಇದರಲ್ಲೇ ಇರ್ತಾರೆ. ಅದರಿಂದ ಆಟವನ್ನು ಆಡಿ ಅವರ ಆರೋಗ್ಯನೆಲ್ಲ ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಉತ್ಸವ ಥರ ನಡೆಸ್ತಾ ಇದ್ದೀವಿ. ಕ್ರೀಡಾಕೂಟ ಅಲ್ಲ, ಒಂದು ಗ್ರಾಮ ಉತ್ಸವ ಥರ ಇದನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ಗೆದ್ದವರು ಮೊದಲನೇ ಮತ್ತು ಎರಡನೇ ಸ್ಥಾನ ಯಾರು ಬರುತ್ತೋ ಅವರು ಇನ್ನೊಂದು ರೌಂಡ್ಗೆ ಹೋಗ್ತಾರೆ, ನೆಕ್ಸ್ಟ್ ಸ್ಟೇಜ್ಗೆ. ಅದನ್ನು ಡಿವಿಷನಲ್ ಅಂತ ಕರಿತೀವಿ, ಇದನ್ನು ಕ್ಲಸ್ಟರ್ ಅಂತ ಕರಿತಾ ಇದ್ದೀವಿ. ಇದು ಫಸ್ಟ್ ಸ್ಟೇಜ್. ಎರಡನೇ ಸ್ಟೇಜಲ್ಲಿ ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಡಿಸ್ಟ್ರಿಕ್ಟಿಂದನೋ ಜಿಲ್ಲೆಗಳಿಂದನೋ ಯಾರು ಗೆದ್ದಿದ್ದಾರೋ ಅವರೆಲ್ಲರೂ ಬರ್ತಾರೆ. ಅವರೆಲ್ಲರೂ ಸೇರಿ ಈ ಬಾರಿ ಸನ್ನಿಧಿಯಲ್ಲಿ ಸೆಪ್ಟೆಂಬರ್ 7ಕ್ಕೆ ನಡೆಯುತ್ತೆ.
ಈ ಬಾರಿ ನಡೆಯುವ ಗ್ರಾಮೋತ್ಸವದಲ್ಲಿ ಕರ್ನಾಟಕ, ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ, ಪುದುಚೇರಿ ಮತ್ತು ಮೊದಲ ಬಾರಿಗೆ ಒಡಿಶಾ ಸೇರಿದಂತೆ 35,000ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಕ್ರೀಡಾ ಸ್ಪರ್ಧೆಗಳು ನಡೆಯಲಿವೆ. ಆಗಸ್ಟ್ 20, 2025. ಭಾರತದ ಅತಿದೊಡ್ಡ ಗ್ರಾಮೀಣ ಕ್ರೀಡಾ ಉತ್ಸವವಾದ ಈಶಾ ಗ್ರಾಮೋತ್ಸವದ 17ನೇ ಆವೃತ್ತಿ ಆಗಸ್ಟ್ 10ರಂದು ಕರ್ನಾಟಕದಲ್ಲಿ ಆರಂಭವಾಗಿದ್ದು, ಇದೇ ತಿಂಗಳ 23ರಂದು ತಾಲೂಕಿನ ಅಗಲಕುರ್ಕಿ ಸರ್ಕಾರಿ ದೈಹಿಕ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿದೆ ಅಂತ ಹೇಳಿದರು. 2024ರಲ್ಲಿ 5,000ಕ್ಕೂ ಹೆಚ್ಚು ಆಟಗಾರರನ್ನ ದಾಖಲಿಸಿದ್ದ ಕರ್ನಾಟಕ ರಾಜ್ಯವು ಈ ವರ್ಷ 700ಕ್ಕೂ ಹೆಚ್ಚು ತಂಡಗಳೊಂದಿಗೆ 8100ಕ್ಕೂ ಹೆಚ್ಚು ಆಟಗಾರರು ಭಾಗವಹಿಸಲಿದ್ದಾರೆ. ಈ ಗ್ರಾಮೋತ್ಸವವು ಮೂರು ಹಂತಗಳಲ್ಲಿ ನಡೆಯಲಿದ್ದು, ಮೊದಲಿಗೆ ಕ್ಲಸ್ಟರ್ ಹಂತ, ವಿಭಾಗೀಯ ಹಂತ ಮತ್ತು ಫೈನಲ್ ಹಂತ ಸೆಪ್ಟೆಂಬರ್ 21ರಂದು ಕೊಯಂಬತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿರುವ ಪ್ರತಿಷ್ಠಿತ ಆದಿಯೋಗಿ ಮುಂದೆ ನಡೆಯಲಿದೆ. ಅಂತಿಮ ಪಂದ್ಯಾಟಗಳಲ್ಲಿ ಗೆದ್ದ ಪುರುಷ ಮತ್ತು ಮಹಿಳೆಯರಿಗೆ ತಲಾ 5 ಲಕ್ಷ ಬಹುಮಾನ ಹಾಗೂ ಟ್ರೋಫಿ ವಿತರಿಸಲಾಗುವುದು. ಮೊದಲ ಹಂತದ ಪಂದ್ಯಾವಳಿಗಳಲ್ಲಿ ಗೆದ್ದ ಮೊದಲನೇ ಬಹುಮಾನ 10,000, ಎರಡನೇ ಬಹುಮಾನ 7,000, ಮೂರನೇ ಬಹುಮಾನ 5,000 ಹಾಗೂ ನಾಲ್ಕನೇ ಬಹುಮಾನವಾಗಿ 3,000 ರೂಪಾಯಿ ನೀಡಲಾಗುವುದು ಅಂತ ತಿಳಿಸಿದರು.
ಸೊ ಯಾವುದೇ ಆಗಲಿ, ಒಂದು ಆಟ, ದೈಹಿಕವಾಗಿ ಆಕ್ಟಿವ್ ಇದ್ದರೆ ಆಟೋಮೆಟಿಕ್ ಆಗಿ ನಮ್ಮಲ್ಲಿರೋ ನಾರ್ಮಲ್ ಲೇಸಿನೆಸ್ ಎಲ್ಲ ಹೋಗುತ್ತೆ. So it will only improve over a period of time. So ಈಗ ಅವರು ದುಡ್ಡು ಅಂತ ನೀವು ತಂದ್ರಲ್ಲ, ಮೇ ಬಿ ಈಗ ಇರೋದ್ರೆಲ್ಲ ಈಗ ಅದ್ರ ರೀತಿಲೇ ಅವ್ರು ಜಾಯಿನ್ ಆಗ್ಬೋದು. ಬಟ್ ಅದರಲ್ಲಿ ಆಗೋ ಅನುಭವ, ಅವ್ರಿಗೆ ಆಗೋ ದೈಹಿಕ ಎಕ್ಸ್ಪೀರಿಯನ್ಸ್ ಇಂದ they will continue doing that. That is the final intention. ಎಲ್ಲ ಗ್ರಾಮದವರು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಅವರು ಎಲ್ಲರೂ ಬಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು.
ನಿಮ್ಮ ಬಳಿ ಉತ್ತಮವಾದ ದೇಹ ಮತ್ತು ಮನಸ್ಸಿರಬಹುದು, ಆದರೆ ಆರೋಗ್ಯದ ವ್ಯಕ್ತಿಯೇ ನಂಬುತ್ತಾರೆ.